ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ತುಂಬ ದಿವಸದಿಂದ ಕಾಯ್ತಾ ಇದ್ದೆ ಈ ಒಂದು ವಿಡಿಯೋ ಮಾಡೋಣ ಅಂತ. ಏನಂದರೆ money saving tips, ನಾನು ಯಾವ ಥರ ಸೇವ್ ಮಾಡ್ತೀನಿ ಅನ್ನೋದನ್ನ ಇವತ್ತಿನ ಈ ವ್ಲಾಗಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಏನಿಲ್ಲ ಅಂದರೂ ನಾನು ಮಂತ್ಲಿ ಒಂದು ಫೋರ್ ಫೈವ್ ಅಂತೂ ಜೋಡಿಸ್ತೀನಿ. ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಅಂತೂ ಖಂಡಿತ ಜೋಡಿಸ್ತೀನಿ. ಯಾವ ಥರ ಜೋಡಿಸ್ತೀನಿ ಅನ್ನೋದನ್ನ ಇವತ್ತಿನ ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಎಷ್ಟೋ ತನಕ ಮಲಗಿದ್ದೆ, ನಮ್ಮಮ್ಮ ಕಾಲ್ ಮಾಡಿದ್ರು, ಅದಕ್ಕೆ ಇದೆ. ನಮ್ಮ ಬೇಬಿ ಮಲಗಿದ್ದಾಳೆ, ಅವಳು ಎತ್ತಳಷ್ಟೊತ್ತಿಗೆ ಈ ವಿಡಿಯೋ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಎಲ್ಲ ಹೆಣ್ಮ ಎಲ್ಲ ಗೃಹಿಣಿಯರು ಜೋಡಿಸೇ ಜೋಡಿಸ್ತಾರೆ. ಅವ್ರ ಮದುವೆಗಿನ್ನ ಫಸ್ಟ್ ದುಡ್ಡೆಲ್ಲ ಖರ್ಚು ಮಾಡ್ಬೋದು, ಬಟ್ ಮದುವೆ ಆದಮೇಲೆ ಯಾರೂ ವೇಸ್ಟ್ ಮಾಡಲ್ಲ ನನ್ನ ಪ್ರಕಾರ. ಎಲ್ಲರೂ ಕೂಡ ದುಡ್ಡು ಜೋಡಿಸ್ತೀರ. ಆದರೆ ಜೋಡಿಸೋದ್ರಲ್ಲಿ ಸ್ವಲ್ಪ ನೀಟಾಗಿ ಜೋಡಿಸಿದ್ರೆ ಏನಿಲ್ಲ ಅಂದರೂ ಟೂ ತ್ರೀ ಅಂತೂ ಜೋಡಿಸ್ಬೋದು ಅಂತ ಹೇಳ್ತೀನಿ. ಅದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಅದಕ್ಕಿಂತ ಫಸ್ಟ್ ಆಮೇಲೆ ಜೋಡಿಸಿದ ದುಡ್ಡನ್ನ ಏನು ಮಾಡಬೇಕು ಅಂತ ಕೂಡ ಇವತ್ತಿನ ಈ ವ್ಲಾಗಲ್ಲಿ ಹೇಳ್ತೀನಿ. ಸುಮ್ಮನೆ ಇಟ್ಕೊಳ್ಳೋದ್ರಿಂದ ಕೂಡ ಅದೇನು ಯೂಸ್ ಇಲ್ಲ. ಸೊ ಹಾಗಾಗಿ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ಇನ್ಯಾರು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಮಗೆ ಬರುತ್ತೆ, ನೀವು ಆಗಲೇ ಆ ವಿಡಿಯೋಸ್ ನೋಡ್ಬೋದು. ಫ್ರೆಂಡ್ಸ್, ಏನಂದರೆ ನಮ್ಮ ಮನೇಲಿ ಮನ್ ಈಗ ತಿಪ್ಟೂರಲ್ಲಿದ್ದಾಗ ನಮ್ಮ ಹಸ್ಬೆಂಡೇ ಎಲ್ಲ ತರೋರು, ಗ್ರೋಸರಿ ಶಾಪಿಂಗ್ ಆಗಿರ್ಬೋದು ಮನೆ ಮನೆಯಲ್ಲಿ. ಬಟ್ ಇಲ್ಲ ಹಂಗಲ್ಲ, ಎಲ್ಲ ನಾನೇ ತರ್ತೀನಿ. ಏಕೆಂದರೆ ಇಲ್ಲಿ ಅಂಗಡಿ ಹತ್ತಿರ ಇರುತ್ತೆ ಅಲ್ವಾ. ಸೊ ಅಲ್ಲಿ ಏನಂದರೆ ನಮ್ಮ ಹಸ್ಬೆಂಡ್ ಒಂದಿನ ಕರ್ಕೊಂಡೋಗಿ ಎಲ್ಲ ತಂದುಬಿಡೋರು, ನೋಟ್ ಮಾಡ್ಕೊಂಡು. ಅಲ್ಲಿ ನಾನೇನು ಉಳಿಸ್ತಾ ಇರಲಿಲ್ಲ. ಮಂತ್ಲಿ ಒಂದು ಸಾವಿರ, ಎರಡು ಸಾವಿರ, ಒಂದು ಸಾವಿರ ಅಷ್ಟೇ. ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿನೇ ಉಳಿಸ್ತೀನಿ. ಹೇಗೆ ಅಂದರೆ, ಇಲ್ಲಿ ನಮ್ಮ ಮನೆ ಹತ್ರನೇ ಸಂತೆ ಇರೋದ್ರಿಂದ ಎಲ್ಲ ಹೋಗಿ ಸಂತೆಯಲ್ಲೇ ತರೋದು. ಅಂದರೆ ಗ್ರೋಸರಿ ಶಾಪಿಂಗಿಗೆ ನೀವು ನಿಮ್ಮ ಹಸ್ಬೆಂಡ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ಕೆಲವೊಬ್ಬರು ಗಂಡಸರು ಕೊಡಲ್ಲ ಅಲ್ವಾ. ಸೊ ಹಾಗಾಗಿ ಗ್ರೋಸರಿ ಐಟಮ್ ತರ್ತೀವಿ, ಮಂತ್ಲಿ ಇಷ್ಟಂತ ಕೊಡಿ ನಮಗೆ, ಅಥವಾ ನೀವು ಮಂತ್ಲಿ ಇಷ್ಟಂತ ಕೊಡಲಿಲ್ಲ ಅಂದರೂ ವಾರ ವಾರ ಇಷ್ಟಾದರೂ ಇಸ್ಕೊಳ್ಳಿ, ವಾರಕ್ಕೆ ಒಂದು ಸಾವಿರ ರೂಪಾಯಿನಾದರೂ ಇಸ್ಕೊಳ್ಳಿ, ಓಕೆನಾ? ನಾನು ಹೋಗೋದು ಎರಡು ತಿಂಗಳಿಗೆ ಎರಡು ಸತಿ ಹೋಗ್ತೀನಿ ಸಂತೆಗೆ, ಎರಡು ಸಾವಿರ ರೂಪಾಯಿ ಇಸ್ಕೊತೀನಿ ಅಷ್ಟೇ. ಸ್ಟಾರ್ಟಿಂಗ್ ಹೋಗಬೇಕಾದ್ರೆ ಒಂದು ಸಾವಿರ, ಇನ್ನು ಎರಡು ಟೈಮಲ್ಲಿ ಎರಡು ಸಾವಿರ, ಎರಡೇ ಸಾವಿರ ನಮ್ಮ ಮನೆ ಗ್ರೋಸರಿ ಶಾಪಿಂಗಿಗೆ ಖರ್ಚಾಗೋದು ಅಂತ ನಾನು ಇಸ್ಕೋತೀನಿ. ಬಟ್ ನಾನು ಅಷ್ಟು ಖರ್ಚಾಗಲ್ಲ ನಮ್ಮ ಮನೇಲಿ.
ಡಿಪೆಂಡ್ಸ್ ನಿಮ್ಮ ಮನೇಲಿ ನೀವು ತಿನ್ನೋದು ಊಟದ ಮೇಲೆ ಡಿಪೆಂಡ್ ಆಗಿರುತ್ತೆ. ಏನಂದರೆ ನಿಮ್ಮ ಹಸ್ಬೆಂಡ್ ಹತ್ರ ಕೇಳಿ ಇಸ್ಕೊಳ್ಳಿ, ನಾವೇ ಎಲ್ಲ ತರ್ತೀವಿ, ಯಾವಾಗಲೂ ನಿಮ್ಮನ್ನೇ ಎಲ್ಲೂ ಯಾವಾಗಲೂ ಕೇಳೋಕ್ಕಾಗಲ್ಲ. ನೀವೆಲ್ಲ ಆಫೀಸ್ಗೆ ಹೋಗಿರ್ತೀರ, ಮತ್ತೊಂದು ಕಡೆ ಹೋಗಿರ್ತೀರ, ಯಾವಾಗಲೂ ನಿಮಗೆ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಒಂದು ಸತಿ ಎಲ್ಲ ನೋಟ್ ಮಾಡ್ಕೊಂಡು ಹೋಗಿ ತರ್ತೀವಿ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿ ಇಸ್ಕೊಳ್ಳಿ, ಓಕೆನಾ? ಮಂತ್ಲಿ ಇಷ್ಟು ಗ್ರೋಸರಿಗೆ ಅಂತ ಇಸ್ಕೊಳ್ಳಿ ನೀವು. ಮಂತ್ಲಿ ಇಷ್ಟು ಗ್ರೋಸರಿಗೆ ಅಂತ ಇಸ್ಕೊಳ್ಳಿ. ನಾನು ಸಂತೆಗೆ ಹೋಗೋದ್ರಿಂದ ನೂರು ರೂಪಾಯಲ್ಲಿ ಎಲ್ಲ ತರಕಾರಿನೂ ಬಂದ್ಬಿಡುತ್ತೆ. ಲೈಕ್ ಟೊಮೊಟೊನು ಟಮೊ ಇನ್ಕ್ಲೂಡ್ ಟೊಮೊಟೊ ತರಕಾರಿ, ಓಕೆನಾ? ಅಷ್ಟು ನೂರು ರೂಪಾಯಲ್ಲಿ ಬಂದ್ಬಿಡುತ್ತೆ. ಫ್ರೆಶ್ ಫ್ರೆಶ್ಶೇ ತೊಗೊಳೋದು ನಾನು, ಯಾವಾಗಲೂ ತೊಗೊಂಬಂದು ವೇಸ್ಟ್ ಮಾಡಲ್ಲ. ಜಾಸ್ತಿ ನಮ್ಮ ಮನೇಲಿ ಪಟಾಟೊ ಇಷ್ಟಪಡ್ತಾರೆ ನಮ್ಮ ಬೇಬಿ ಮತ್ತು ನಮ್ಮ ಹಸ್ಬೆಂಡು. ಆ ಕ್ಯಾರೆಟು ತಂದೇ ತರ್ತೀನಿ. Carrot, beetroot, potato, tomato like ಇಷ್ಟು ತರ್ತೀನಿ. ಜಾಸ್ತಿ ವೇಸ್ಟ್ ಆಗಂಗೆ ತರಲ್ಲ. ನೀವು ಅಷ್ಟೇ ನೋಡ್ಕೊಳ್ಳಿ, ಸೊ ಸ್ವಲ್ಪ ತೊಗೊಂಬನ್ನಿ. ಲೈಕ್ ಈಗ ಒಂದು ಸಾವಿರ ರೂಪಾಯಿ ಇಸ್ಕೊತೀರಾ ಅಂದರೆ ಅದರೊಳಗೆ ಸಾವಿರ ರೂಪಾಯಿದು ಐಟಮ್ಸ್ ತೊಗೋಬೇಡಿ. ನಾನೇನು ನಾನು ಹಾಗೆ ಮಾಡೋದು, ಸಾವಿರ ರೂಪಾಯಿದು ಐಟಮ್ಸ್ ಖಂಡಿತ ತೊಗೊಳ್ಳಲ್ಲ. ಅದರಲ್ಲಿ ಒಂದು ಸಿಕ್ಸ್ ಹಂಡ್ರೆಡ್ ಐಟಮ್ ತೊಗೊಂಡಿರ್ತೀನಿ ಅಷ್ಟೇ, ಅರ್ಧ ಐಟಮ್ ತೊಗೊಂಡಿರ್ತೀನಿ, ಇಲ್ಲ ಐನೂರು ರೂಪಾಯಿ ಐಟಮ್ ತೊಗೊಂಡಿರ್ತೀನಿ. ಸಾವಿರ ರೂಪಾಯಿ ಇಸ್ಕೊತೀನಿ. ಈಗ ಲೈಕ್ ಆಲೂಗಡ್ಡೆ ಒಂದು ಕೆ ಜಿ ತಂದಿದ್ದರೆ ಎರಡು ಕೆ ಜಿ ಅಂತ ಹೇಳೋದು, ಒಂದೂವರೆ ಕೆ ಜಿ ತೊಗೊಂಡು ಎರಡು ಕೆ ಜಿ ಅಂತ ಹೇಳೋದು. ಆಲೂಗಡ್ಡೆ ರೇಟು I ನಲ್ವತ್ತು ರೂಪಾಯಿ ಇದ್ದಾಗ ನಾನು ಐವತ್ತು ರೂಪಾಯಿ ಅಂತ ಹೇಳೋದು. ಈ ರೀತಿ ಸ್ವಲ್ಪ ಜಾಸ್ತಿ ಹೇಳಿ ಅದರಲ್ಲಿ ಸ್ವಲ್ಪ ದುಡ್ಡು ಉಳಿಸ್ಕೊಂಡು ಇಟ್ಕೊಳ್ಳೋದು, ಓಕೆನಾ? ಗ್ರೋಸರಿಯಲ್ಲಿ ಮತ್ತು ಬೇಳೆ ತರಕಾರಿಯಲ್ಲೂ ಅಷ್ಟೇ ನೋಡಿ ನೋಡಿ ತೊಗೊಳ್ಳಿ ಅಂತ ಹೇಳ್ತೀನಿ. ಸ್ವಲ್ಪ ಇತಿಮಿತಿಯಾಗಿ ಖರ್ಚು ಮಾಡೋದು ಬೆಟರ್. ನಾನು ಹಾಗೆ ಮಾಡಿ ಉಳಿಸೋದು. ಅಷ್ಟಾದಮೇಲೆ ಗ್ರೋಸರಿಯಲ್ಲಿ ನನಗೆ ಏನಿಲ್ಲ ಅಂದರೂ ಮಂತ್ಲಿ ಸಾವಿರ ರೂಪಾಯಿ ಉಳ್ಕೊಂಡೇ ಉಳ್ಕೊಳ್ಳುತ್ತೆ. ಅದು ಸಾವಿರ ರೂಪಾಯಿ ಇಟ್ಕೋತೀನಿ. ಆಮೇಲೆ ನನ್ನ ಖರ್ಚಿಗೆ ಅಂತ, ಏಕೆಂದರೆ ನಮ್ಮ ಹಸ್ಬೆಂಡ್ ಹತ್ರ ನಾನು ಫಸ್ಟೇ ಕೇಳಿದ್ದೆ, ಲೈಕ್ ನಾನು ನನ್ನ ಕ್ರೀಮ್ಸ್ ನಾನು ಯಾ ಇದುವರೆಗೂ ನನಗೆ ಯಾವ ಹಬ್ಬಕ್ಕೂ ಏನೂ ಕೊಡಿಸ್ಬೇಡಿ, ನಾನು ಈ ಥರ ಫಸ್ಟಿಂದನೂ ಕೇಳ್ಕೊಂಡಿರೋದು. ಯಾವ ಹಬ್ಬಕ್ಕೂ ನಂಗೆ ಒಂದು ಜೊತೆ ಡ್ರೆಸ್ಸು ಕೊಡಿಸ್ಬೇಡಿ, ಆ್ಯಂಡ್ ನಿಮ್ಮ ಹತ್ರ ನಾನು ಒಂದು ಕ್ರೀಮು ಕೇಳಲ್ಲ. ಮಂತ್ಲಿ ಮಂತ್ಲಿ ನನ್ನ ಖರ್ಚಿಗೆ ಸಾವಿರ ರೂಪಾಯಿ ಅಂತ ದುಡ್ಡು ಕೊಡಿ ಅಂತ ನಾನು ಕೇಳಿರೋದು. ಸೆಕೆಂಡು, ಫಸ್ಟು ಗ್ರೋಸರಿಯಲ್ಲಿ ನೀವು ಸೇವ್ ಮಾಡ್ಬೋದು, ಎರಡನೇಲಿ ನೀವು ಈ ಥರ ಕೇಳ್ಬೋದು. ನಾನು ಯಾವುದೇ ಥರ ಹಬ್ಬಕ್ಕೆ ನಿಮ್ಮ ಹತ್ರ ಡ್ರೆಸ್ ಕೇಳಲ್ಲ, ಬಟ್ಟೆ ಕೇಳಲ್ಲ, ಸೀರೆ ಕೇಳಲ್ಲ, ಮತ್ತು ಅದು ಕೊಡಿಸಿ ಇದು ಕೊಡಿಸಿ ಅಂತ ಕೂಡ ನಾನು ಕೇಳಲ್ಲ. ನಂಗೆ ತಿಂಗ್ಳಿಗೆ ಸಾವಿರ ರೂಪಾಯಿ ಅಷ್ಟೇ, ನಾನು ಜಾಸ್ತಿ ಡಿಮ್ಯಾಂಡ್ ಮಾಡಿಲ್ಲ ನಮ್ಮ ಹಸ್ಬೆಂಡ್ಗೆ. ತಿಂಗ್ಳಿಗೆ ಸಾವಿರ ರೂಪಾಯಿ ಕೊಡಿ ಅಂತ ಅಷ್ಟೇ ಕೇಳಿರೋದು. ಹಾಗೆ ನಮ್ಮ ಹಸ್ಬೆಂಡ್ ಕೂಡ ಕೊಡ್ತಾರೆ. ನಾನೊಂದು ಕ್ರೀಮ್ ಕೂಡ ತೊಗೊಳಲ್ಲ ನಿಜವಾಗ್ಲೂ. ಫಸ್ಟ್ ನಂಗೆ ಮದುವೆಗಿಂತ ಮುಂಚೆ ಸಖತ್ತು ಕ್ರೀಮೆಲ್ಲ ಹಚ್ಕೊಳ್ಳೋ ಅಷ್ಟು ತುಂಬ ಆಸೆ, ಫಸ್ಟ್ ಅವೆಲ್ಲ ಶಾಪ್ ಮಾಡ್ತಾಯಿದ್ದೆ. ಈಗ ನಾನು ತಗೊಳ್ಳೋದು ಸನ್ಸ್ಕ್ರೀನ್, ಫೇಸ್ ವಾಶ್ ಅಷ್ಟೇ. ನಾನು ಎಲ್ಲಾದರೂ ಆಚೆ ಹೋಗ್ತಾ ಇರ್ಬೇಕಾದ್ರೆ ಸನ್ಸ್ಕ್ರೀನ್, ಫೇಸ್ ವಾಶ್ ಮತ್ತು ಲಿಪ್ಸ್ಟಿಕ್, ಈ ಮೂರಷ್ಟೇ ನಾನು ಬೈ ಮಾಡೋದು ಕ್ರೀಮ್ ಅಂತ. ಅದಲ್ಲದೆ ಒಂದು ಬಿ ಬಿ ಕ್ರೀಮ್ ಬೈ ಮಾಡಿರ್ತೀನಿ, ಅದು ರೇರ್, ಒಂದು ತೊಗೊಂಡ್ರೆ ಒಂದು ವರ್ಷ ಮಾಡ್ತೀನಿ ನಾನು. ಸೊ ಈ ಥರ ಈ ಥರ ನೀವು ಅಷ್ಟೇ ನಮ್ಮ ಖರ್ಚಿಗೆ ಅಂತ ಇರುತ್ತೆ ಅಲ್ವಾ, ನಮಗೆ ಏನು ಕೊಡಿಸ್ಬೇಡಿ, ಈ ಥರ ಕೊಡಿ ಅಂತ ಕೇಳೋದು. ತಿಂಗ್ಳಿಗೆ ಒಂದು ಸಾವಿರ ಸಾವಿರ ಕೊಡ್ತಾರೆ.
ಅದಾದಮೇಲೆ ಅಲ್ಲಿ ನನಗೆ ಅಲ್ಲಿ ಒಂದು ಸಾವಿರ ರೂಪಾಯಿ, ಇಲ್ಲಿ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಮಿಕ್ಕತ್ತೆ. ಆಮೇಲೆ ನಮ್ಮ ಹಸ್ಬೆಂಡ್, <laughs> ಇದೆಲ್ಲ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ, ನಮ್ಮ ಹಸ್ಬೆಂಡ್ದು ಲೈಕ್ ಆಫೀಸಿಂದ ಬಂದಮೇಲೆ ಅವ್ರು ದುಡ್ಡು ಅಲ್ಲಿ ಇಟ್ಟಿರ್ತಾರೆ. ನಾವು ತೊಗೊಂಡು ಕರೆಂಟ್ ಅದು ತೊಗೊಂಡ್ವಿ, ಇದು ತೊಗೊಂಡ್ವಿ, ಮತ್ತು ಮೇಲೆ ಅದು ಬಂದಿತ್ತು, ಈರುಳ್ಳಿ ಬಂದಿತ್ತು ತೊಗೊಂಡ್ವಿ, ಹಂಗೆ ತೊಗೊಂಡ್ವಿ, ಹಿಂಗೆ ತೊಗೊಂಡ್ವಿ, ಹಂಗೆ ಹಿಂಗೆ ಅಂತೆಲ್ಲ ಪರ್ಸಲ್ಲಿ ಇಟ್ಕೊಂಡಿರ್ತಾರಲ್ಲ, ಅಲ್ಲಿ ಇಟ್ಟಿರ್ತಾರಲ್ವ, ಹಂಗೆ ತೊಗೊಳ್ಳೋದು. ಲೈಕ್ ಏನಿಲ್ಲ ಅಂದರೂ ತ್ರೀ ತೌಸಂಡ್ ಈ ಮಂತ್ ನಾನು ಜೋಡಿಸಿರೋದು ಎಷ್ಟು ಅಂದರೆ ತ್ರೀ ತೌಸಂಡ್. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ ಕಾಯಿನ್ಸ್, ಅದು ಹೇಳ್ತೀನಿ ನಿಮಗೆ ನೆಕ್ಸ್ಟು, ಈಗ ಇದೇ ವ್ಲಾಗಲ್ಲಿ ಹೇಳ್ತೀನಿ ನೋಡಿ. ಈ ಥರದ್ದೊಂದು ಪರ್ಸ್ ಮಾಡ್ಕೊಂಡಿರ್ತೀನಿ ನಾನು. ಈ ಥರದ್ದೊಂದು ಪರ್ಸಲ್ಲಿ ನಾನು ನನ್ನ ಮಂತ್ಲಿ ಎಷ್ಟು ಸೇವ್ ಆಗಿದೆ ಅಂತ ಇದರಲ್ಲಿ ಇರತ್ತೆ ನೋಡಿ. ಈ ಮಂತ್ ಇದು ಸಾ ಇಷ್ಟು ಸೇವ್ ಆಗಿರೋದು. ಇದರಲ್ಲಿ ನಿಜ ಹೇಳಬೇಕು ಅಂದರೆ ನಾನು ಜೆನ್ಯೂನಾಗಿ ಹೇಳ್ತೀನಿ, ಇದು ನೆನ್ನೆ ನಮ್ಮ ಹಸ್ಬೆಂಡ್ ಅಲ್ಲಿ ತಂದಿಟ್ಟಿದ್ರು, ನಾನು ಎತ್ಕೊಂಡು ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಟೂ ಹಂಡ್ರೆಡ್ ಟೂ ಹಂಡ್ರೆಡ್ ಇದು ಫುಲ್ ಫೈವ್ ನೋಟ್ಸ್ ಇದ್ದಾವೆ, ಐದು ಸಾವಿರ ರೂಪಾಯಿ ಇದೆ. ಇಷ್ಟು ನಮ್ಮ ಹಸ್ಬೆಂಡ್. ನಾನು ಅಕ್ಕಿ ತೊಗೊಂಬಂದೆ, ಅಕ್ಕಿ ಇತ್ತು, ಸುಳ್ಳು ಹೇಳಾದರೂ ಅಕ್ಕಿ ತೊಗೊಂಬಂದೆ, ಅಕ್ಕಿ ತೊಗೊಂಬಂದೆ, ಮತ್ತು ಕರೆನ್ಸಿ ಹಾಕಿಸ್ಕೊಂಡೆ, ಮತ್ತು ತರ್ಕ ಈರುಳ್ಳಿ ತೊಗೊಂಡೆ ಅಂತ ಹೇಳಿದೆ. ಇದ್ರೊಳಗೆ ನಾನು ಏನೂ ಖರ್ಚು ಮಾಡಿಲ್ಲ, ನನ್ನ ದುಡ್ಡಲ್ಲೇ ಈರುಳ್ಳಿ ತೊಗೊಂಡಿರೋದು, ಓಕೆನಾ. ಸೊ ಆ ದುಡ್ಡು ಹಾಗೆ ನನಗೆ ಸೇವ್ ಆಗಿದೆ. ಮತ್ತು ಈ ಮಂತ್ ನನಗೆ ಸಿಕ್ಕಿರೋದು ಸಾವಿರ ರೂಪಾಯಿ ನಮ್ಮ ಹಸ್ಬೆಂಡ್ ಕಡೆಯಿಂದ. ಮತ್ತು ಇದು ಬಂದು ನಾನು ಸಂತೆಗೆ ಸೇವ್ ಮಾಡಿರೋಂಥ ಈ ಮಂತಿನ ದುಡ್ಡು. ಒಟ್ಟು ಟೋಟಲ್ಲು ಮೂರು ಸಾವಿರದ ನೂರು ರೂಪಾಯಿ ಆಗಿದೆ. ಅಷ್ಟಲ್ಲದೆ ನಾನು ಇನ್ನೊಂದು ಹೇಳ್ಬೇಕು ನಿಮಗೆ, ಸಂತೆಗೆ ನಾನು ನಮ್ಮ ಹಸ್ಬೆಂಡ್ ಕೊಟ್ಟಿರ್ತಾರಲ್ಲ ಆ ದುಡ್ಡು ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ. ಹೇಳ್ತೀನಿ ನಿಮಗೆ ಏನಕ್ಕೆ ಅಂತ. ಯಾವ ದುಡ್ಡು ಯೂಸ್ ಮಾಡ್ತೀನಿ ಅಂದರೆ ನೋಡಿ, ಈ ಥರ ಪರ್ಸಲ್ಲಿ ಮಾಡಿ ಇಟ್ಕೊಂಡಿರ್ತೀನಿ ಫ್ರೆಂಡ್ಸ್. ಆಮೇಲೆ ಇದನ್ನೆಲ್ಲ ನಾನು ಸೇವ್ ಮಾಡಿ ನಾನೇನೋ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ರೀಸೆಂಟಾಗಿ ನಾನು ಈ ಮಂತಲ್ಲಿ ನಮ್ಮ ಹಸ್ಬೆಂಡ್ಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೀನಿ ಸೇವ್ ಮಾಡಿ. ಅವರು ನನಗೆ ಆಗಸ್ಟ್, ಅವ್ರಿಗೆ ನಾನು ಒಂದು ನಿಮಿಷ ಗೈಸ್, ಆ ಆಷಾಢ ಟೈಮಲ್ಲಿ ಹದಿನೈದು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೆ. ಅವರು ರೀಸೆಂಟಾಗಿ ಒಂದು ಚಿಕ್ಕದು ಟ್ಯಾಕ್ಟ್ರಿ ಖರೀದಿ ಮಾಡಿದ್ರು, ಹದಿನೈದು ಸ ಹದಿನೈದು ಸಾವಿರ ದುಡ್ಡು ಕೊಟ್ಟಿದ್ದೆ. ಆಗ ಅವರು ಸಿಕ್ಸ್ ಮಂತ್ ಬಿಟ್ಟು ಕೊಡ್ತೀನಿ, ಈಗಲೇ ಕೊಡಲ್ಲ ಅಂದರು. ಸರಿ ಆಯಿತು, ಬಡ್ಡಿ ಕೊಡಿ ಅಂತ ನಾನು ನಮ್ಮ ಹಸ್ ನಾನು ಅವ್ರಿವ್ರಿಗೆ ಕೊಡಲ್ಲ, ನಮ್ಮ ಹಸ್ಬೆಂಡ್ಗೆ ಕೊಟ್ಬಿಟ್ಟು ನನಗೆ ಆರು ತಿಂಗಳು ಬಿಟ್ಟು ಮೂವತ್ತು ಸಾವಿರ ಕೊಡಬೇಕು ಅಂತ ಹೇಳಿದ್ದೆ, ಓಕೆನಾ. ಆಯಿತು, ಫೋರ್ ಸಿಕ್ಸ್ ಮಂತ್ ಆಯಿತು, ಈ ಮಂತಿಗೆ ಸಿಕ್ಸ್ ಮಂತ್ ಆಯಿತು, ಮೂವತ್ತು ಸಾವಿರ ಅವ್ರು ಕೊಟ್ಟರು. ಆ ಸಿಕ್ಸ್ ಮಂತಲ್ಲಿ ನಾನು ಇಪ್ಪತ್ತು ಸಾವಿರ ಜೋಡಿಸಿದ್ದೆ ಇದೇ ಥರ. ಅಂದರೆ ಆ ಶ್ರಾವಣ ಟೈಮಲ್ಲಿ, ಬಾಗ್ನ ಟೈಮಲ್ಲಿ ನಮ್ಮಮ್ಮನೇ ten thousand like five thousand ಏನೋ ಕೊಟ್ಟಿದ್ರು. ನಿಮಗೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ, ಅದೇ ಫೈವ್ ತೌಸಂಡ್ ಆಯಿತು. ಮತ್ತು ಅಪ್ಪ ಅಮ್ಮ ಮನೆಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹೆಣ್ಮಕ್ಳಿಗೆ ಮತ್ತು ಮೊಮ್ಮಕ್ಳಿದ್ದಾರೆ ಅಂದರೆ ಕೊಟ್ಟೇ ಕೊಡ್ತಾರೆ. ಮೊಮ್ಮಗು ಕೈಯಲ್ಲಿ ಏನಿಲ್ಲ ಅಂದರೂ ನಮ್ಮ ಅಮ್ಮನೇ ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದರು. ನಿಜ ಹೇಳಬೇಕು ಅಂದರೆ ಪಾಪ ಸುಳ್ಳು ಹೇಳ್ಬಾರ್ದು. ಎಸ್, ಹತ್ತು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿ ಬಾಗ್ನ ದುಡ್ಡು ಮತ್ತು ಇನ್ನು ಐದು ಸಾವಿರ ರೂಪಾಯಿ ಹೋಗ್ತಾ ಬರ್ತಾ ಕೊಡ್ತಾರಲ್ಲ ಅದು ಹತ್ತು ಸಾ ಹತ್ತು ಸಾವಿರ ರೂಪಾಯಿ ಹಂಗೆ ಜೋಡಿಸಿದ್ರೆ ಇನ್ನು ಹತ್ತು ಸಾವಿರ ರೂಪಾಯಿ ನಮ್ಮ ಹಸ್ಬೆಂಡ್ದು. ಅಂದರೆ ಈ ರೀತಿ ಜೋಡಿಸಿದ್ದು. ಮ ಆರು ತಿಂಗಳು ಸೇವಿಂಗ್, ಆರು ತಿಂಗಳು ನನ್ನ ಸಾವಿರ ರೂಪಾಯಿ ದುಡ್ಡಲ್ಲಿ ಆರು ಸಾವಿರ, ಮತ್ತು ಮಾಮೂಲಿ ರೇಷನಲ್ಲಿ ನಾಲ್ಕು ಸಾವಿರ, ಒಟ್ಟು ಟೋಟಲ್ ಮಾಡಿದ್ರೆ ಐವತ್ತು ಸಾವಿರ ಆಯಿತು. ಐವತ್ತು ಸಾವಿರ ನಾನು ಈ ಮಂತ್ ಮತ್ತೆ ನಮ್ಮ ಹಸ್ಬೆಂಡಿಗೆ ಕೊಟ್ಟಿದ್ದೀನಿ. ಆ್ಯಕ್ಚುಲಿ ನನಗೆ ಗೋಲ್ಡ್ ತೊಗೋಬೇಕು ಅನ್ನೋದು ಪ್ಲ್ಯಾನ್ ಇತ್ತು. ನಿಜ ಹೇಳಬೇಕು ಅಂದರೆ ಬ್ಯಾಂಗಲ್ ತೊಗೋಬೇಕು ಅನ್ನೋದು ಪ್ಲ್ಯಾನ್ಸ್ ಇತ್ತು ಗಾಯ್ಸ್. ಆಲ್ರೆಡಿ ನನ್ನ ಹತ್ರ ಎರಡು ಬ್ಯಾಂಗಲ್ಸ್ ಇದೆ, ಮತ್ತೆ ಎರಡು ಬ್ಯಾಂಗಲ್ ತೊಗೋಬೇಕು ಅಂತ ತುಂಬ ಆಸೆ ಆಗ್ತಾಯಿತ್ತು. ತೊಗೋತೀನಿ ಅಂತ ಹೇಳ್ತಿದ್ದೆ. ಇಲ್ಲ, ಸ್ವಲ್ಪ ನನಗೆ ಈಗ ಮನೆ ಬೇರೆ ಶಿಫ್ಟ್ ಮಾಡಿದ್ವಿ, ಈ ಮನೆಗೆ ಸ್ವಲ್ಪ ಅಡ್ವಾನ್ಸ್ ಎಲ್ಲ ಕೊಡಬೇಕಿತ್ತಲ್ವ, ಪರವಾಗಿಲ್ಲ ಹಸ್ಬೆಂಡ್ ಕಷ್ಟಕ್ಕೆ ಆಗಬೇಕು, ಹೆಣ್ ಹೆಂಡತಿ ಆದರೂ ಕಷ್ಟಕ್ಕೆ ಆಗಬೇಕಲ್ವ. ಸೊ ನನಗೆ ಬೇಕು, ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಕೊಡು ಅಂತ ನಮ್ಮ ಹಸ್ಬೆಂಡ್ ಮತ್ತೆ ಕೇಳಿದ್ರು. ಸರಿ ಆಯಿತು. ಮತ್ತೆ ಅವರು ಆಗಸ್ಟ್ ತಿಂಗಳಲ್ಲಿ ಇಪ್ಪತ್ತು ಐವತ್ತು ಸಾವಿರ ರೂಪಾಯಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸೇರಿಸಿ ನನಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾರೆ. ಸೊ ಈ ರೀತಿ ನಾನು ನಮ್ಮ ಹಸ್ಬೆಂಡ್ ಹತ್ರ ಅಗ್ರಿಮೆಂಟ್ ಮಾಡಿ ಫ್ರೀಯಾಗಿ ಕೊಡಲ್ಲ, ಓಕೆನಾ? ಹಸ್ಬೆಂಡ್ ಅಂದ ತಕ್ಷಣ ನಂಗೆ ಖಂಡಿತ ಫ್ರೀಯಾಗಿ ಕೊಡಲ್ಲ. ಈ ರೀತಿ ಈ ವಿಡಿಯೋ ನಮ್ಮ ಹಸ್ಬೆಂಡ್ ನೋಡಲ್ಲ, ಅಷ್ಟು ಟೈಮ್ ಕೊಟ್ಟೆಲ್ಲ ನೋಡಲ್ಲ. ಸೇರಿಸಿ ನನಗೆ ಎಪ್ಪತ್ತೈದು ಎಪ್ಪತ್ತೈದು ನನಗೆ ಆಗಸ್ಟ್ ತಿಂಗಳಲ್ಲಿ ಕೊಡ್ತಾರೆ. ಆಗಸ್ಟ್ ತಿಂಗಳಲ್ಲಿ ಯಾವಾಗಲೂ ಶ್ರಾವಣ ಮತ್ತು ಆಷಾಢ ಇರುತ್ತೆ. ಆಷಾಢ ಅಷ್ಟರಲ್ಲಿ ನಾನೊಂದು ಸ್ವಲ್ಪ ಜೋಡಿಸ್ಕೊಂಡು ಸ್ವಲ್ಪ ದೊಡ್ಡದಾಗೆ ಬ್ಯಾಂಗಲ್ ತೊಗೊಳ್ಳೋಣ. ಫಸ್ಟ್ ನನ್ನ ನನ್ನ ಹತ್ರ ಅಂದರೆ ಲೈಕ್ ಈಗ ನಾನು ಒಂದು ಟ್ವೆಂಟಿ ಗ್ರಾಮ್ಗೆ ತೊಗೋಬೋದಿತ್ತು ಅಂದ್ಕೊಳ್ಳಿ, ಅಷ್ಟೊತ್ತಿಗೆ ಒಂದು ಒಂದು ಹತ್ತು ಗ್ರಾಮ್ ಜಾಸ್ತಿನೇ ತೊಗೋಬೋದು, ಒಂದು ಮೂವತ್ತು ಗ್ರಾಮ್ಗೆ ತೊಗೋಬೋದು ಗೋಲ್ಡು. ದೊಡ್ಡದೇ ಮಾ ದೊಡ್ಡದೇ ತೊಗೋಬೋದು, ಗೋಲ್ಡ್ ತಗೋ ಬ್ಯಾಂಗಲ್ ತೊಗೋಬೋದು, ಇಲ್ಲ ಪಾಪುಗೆ ಲಾಂಗ್ ನೆಕ್ಲೆಸ್ ಮಾಡಿಸ್ಬೋದು, ಓಕೆನಾ? ಈ ರೀತಿ ನಾನು ನಮ್ಮ ಹಸ್ಬೆಂಡ್ಗೆ ಆಷಾಢ ಟೈಮಲ್ಲಿ ಕೊಡಿ ಅಂತ ಅಗ್ರಿಮೆಂಟ್ ಮಾಡಿ ಮತ್ತೆ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಓಕೆನಾ? ಸೊ ಈ ರೀತಿ ನೀವು ಮನಿ ಸೇವ್ ಮಾಡ್ಬೋದು. ಅಥವಾ ಈ ರೀತಿ ನಾನೇನು ಹೇಳ್ತೀನಿ ಅಂದರೆ ಬ್ಯಾಂಕಲ್ಲಿ ಮಾತ್ರ ಹಾಕಬೇಡಿ ದುಡ್ಡು, ಏಕೆಂದರೆ ಈ ರೀತಿ ಎಲ್ಲ ಜೋಡಿಸ್ಬಿಟ್ಟು ಬ್ಯಾಂಕಲ್ಲಿ ಹಾಕಿದ್ರೆ ನಮಗೆ ನೋ ಯೂಸ್. ಅವ್ರು ಏನಂದರೆ ಒಂದು ತ್ರೀ ಮಂತ್ಸ್ಗೆ two hundred or one fifty hundred ಅಷ್ಟೇ ಕೊಡೋದು ಬಡ್ಡಿ. ಸೊ ನಿಮ್ಗೆ ಅಷ್ಟು ಅದೆಲ್ಲ ವೇಸ್ಟ್, ಓಕೆನಾ? ಬ್ಯಾಂಕಲ್ಲಿ ಇಡೋದೆಲ್ಲ ವೇಸ್ಟು. ಈ ಥರ ಜೋಡಿಸ್ಕೊಂಡು ಜೋಡಿಸ್ಕೊಂಡು ನೀವು ಎರಡು ತಿಂಗಳಿಗೆ ಏನೇನಾದರೂ ಮಾಡ್ಬೋದು. ಒಂದು ತಿಂಗಳಿಗೆ ನೀವು ನಮ್ಮಮ್ಮನ ಫಾರ್ ಎಕ್ಸಾಂಪಲ್ ನಮ್ಮ ಅಮ್ಮರ ಊರ ಕಡೆ ಅಂದರೆ ಹಳ್ಳಿ ಕಡೆ ಚೀಟಿ ಅಂತ ಹಾಕ್ತಾರೆ. ತಿಂಗಳಿಗೆ ಐದು ಸಾವಿರ ರೂಪಾಯಿ ಕಟ್ಟೋದು ಲಕ್ಷದ್ದು. ವರ್ಷಕ್ಕೆ ಏನಿಲ್ಲ ಅಂದರೂ ನೀವು ಲಾಸ್ಟಿಗೆ ಎತ್ಕೊಂಡ್ರೆ ಎಂಬತ್ತು ಸಾವಿರ ಸಿಗುತ್ತೆ. ಬಟ್ ನೀವು ಕಟ್ಟೋದೇ ಅಲ್ಲಿ ಅರವತ್ತು ಸಾವಿರ ರೂಪಾಯಿ, ಓಕೆನಾ? ಲೆಕ್ಕ ಹಾಕ್ಕೊಳ್ಳಿ ನೀವು. ಇಪ್ಪತ್ತು ಸಾವಿರ ರೂಪಾಯಿ ನಿಮಗೆ ಲಾಭ ಆಗುತ್ತೆ. ನಿಮಗೆ ಊರ ಕಡೆ ಹಳ್ಳಿ ಕಡೆ ಚೀಟಿ ಮಾಡೇ ಮಾಡ್ತಾರೆ, ಅಥವಾ ಸಿಟಿ ಕಡೆ ಇದ್ದರೆ ನನಗೆ ಅಷ್ಟು ಗೊತ್ತಿಲ್ಲ, ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ. ಬಟ್ ಹಳ್ಳಿ ಕಡೆ ನಮ್ಮ ಅಮ್ಮರವ್ರ ಕಡೆ ಚೀಟಿ ಮಾಡ್ತಾರೆ.
ಈಗ ನಮ್ಮಮ್ಮಗೆ ಇವತ್ತು ಹೇಳಿದ್ದೀನಿ, ಐದನೇ ತಾರೀಕು ಒಂದು ಚೀಟಿ ಮಾಡ್ತಾರೆ, ಅದೊಂದು ಹಾಕು ಅಂತ. ಎಸ್, ನೀವು ಹಳ್ಳಿ ಕಡೆ ಇದ್ದರೆ ಚೀಟಿಗಳು ಕಟ್ಕೋಬೋದು. ತಿಂಗಳ ತಿಂಗಳ ಮೂರು ಸಾವಿರ ರೂಪಾಯಿದು ಅಥವಾ ಎರಡು ಸಾವಿರ ರೂಪಾಯಿದು, ನಿಮ್ಮ ಹತ್ರ ಎಷ್ಟಿದೆ, ನಿಮ್ಮ ಬಜೆಟಿಗೆ ಎಷ್ಟು ಅನುಗುಣ. ಕೆಲವೊಬ್ಬರು ಐವತ್ತು ಸಾವಿರ ರೂಪಾಯ್ದು ಹಾಕ್ತಾರೆ, ಒಂದು ಲಕ್ಷದ ಹಾಕ್ತಾರೆ, ಕೆಲವೊಬ್ಬರು ಐದು ಲಕ್ಷದ ಹಾಕ್ತಾರೆ. ಐದು ಲಕ್ಷದ ನಮ್ಮೂರ ಕಡೆ ಆರು ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಬೇಕು, ಬೆಟರ್, ಅದೂ ಬೆಟರು. ಮತ್ತು ಹತ್ತು ಸಾವಿರ ರೂಪಾಯಿದು ಹಾಕ್ ಸಾರಿ ಮೂರು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ, ನಾಲ್ಕು ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ, ಲೈಕ್ ಈ ಥರ ಚೀಟಿಗಳು ಹಾಕ್ತಾರೆ. ಚೀಟಿ ಹಾಕಿ ಅಂತ ಹೇಳ್ತೀನಿ. ನಮ್ಮ ಹಸ್ಬೆಂಡ್ ರೀಸೆಂಟಾಗಿ ಒಂದು ಹಾಕಿದ್ರು. ಈಗ ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಲ್ಲ ಈ ಮಂತಿಂದ, ಸೊ ಯಾ ನಾನು ಕೂಡ ಅದಕ್ಕೆ ದುಡ್ಡು ವೇಸ್ಟ್ ಮಾಡೋದು ಬೇಡ. ಆಷಾಢ ಅಷ್ಟೊತ್ತಿಗೆ ನಮ್ಮ ಹಸ್ಬೆಂಡ್ ಕೂಡ ನನಗೆ ಎಪ್ಪತ್ತೈದು ಕೊಡ್ತಾರೆ. ಆಷಾಢ ನಾನು ಒಂದು ಚೀಟಿ ಒಂದು ಲಕ್ಷದ ಹಾಕಿದ್ರೆ ನಂಗೆ ಅದೊಂದು ಲಾಸ್ಟ್ವರೆಗೂ ಬಿಟ್ಟರೆ ಒಂದು ಎಂಬತ್ತು ಸಿಕ್ಕೇ ಸಿಗುತ್ತೆ. ಅದು ಇದು ಸ್ವಲ್ಪ ಜೋಡಿಸ್ಕೊಂಡು, ಇನ್ನೂ ಸ್ವಲ್ಪ ಜೋಡಿಸ್ಕೊಂಡು. ಎಸ್, ಆಲ್ರೆಡಿ ಲಾಂಗಾರ ಇದೆ, ಬಟ್ ಇನ್ನೊಂದು ನಂದು ಪೇರ್ ನೆಕ್ಲೆಸ್ ಇದೆ, ಅದಕ್ಕೆ ಮ್ಯಾಚ್ ಆಗೋಂಗೆ ಒಂದು ನೆಕ್ಲೆಸ್ ತಗೊ ಲಾಂಗಾರ ತೊಗೋಬೇಕು ಅನ್ನೋದು ತುಂಬ ಡ್ರೀಮು. ಸೊ ಹಾಗೆ ಚೀಟಿ ಹಾಕ್ಕೋಬೋದು ನೀವು. ನಿಮಗೆ ಚೀಟಿ ಹಾಕ್ಕೊಳ್ಳೋಕ್ಕೆ ಭಯ ಆದರೆ ನಾನೇನು ಹೇಳ್ತೀನಿ ಅಂದರೆ, ದುಡ್ಡು ಜೋಡಿಸ್ಕೊಂಡು ಎರಡು ತಿಂಗಳಿಗೆ ಒಂದು ಗ್ರಾಮ್ ಗೋಲ್ಡ್ ತೊಗೊಳ್ಳಿ, ಓಕೆನಾ? ಒಂದು ಗ್ರಾಮ್ ಏನು ತೊಗೊಳ್ಳೋದು, ರಿಂಗ್ ತಗೊಳ್ಳೋದಾ, ಇಯರ್ ರಿಂಗ್ ತಗೊಳ್ಳೋದಾ, ಏನು ತಗೊಳ್ಳೋದು ಅಂತ ನೀವು ಥಿಂಕ್ ಮಾಡ್ತಿರ್ಬೋದು. ರಿಂಗು ಇಯರಿಂಗ್ ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಬೇಡಿ. ಗೋಲ್ಡ್ ಕಾಯಿನ್ ಅಂತ ಇದ್ದಾರೆ, ನೀವು ತುಂಬ ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋಸ್ ಮಾಡಿದರೆ ನೋಡಿ. ಒಂದು ಗ್ರಾಮ್ಗೆ ಗೋಲ್ಡ್ ಕಾಯಿನ್ ತೊಗೋಬೋದು ನೀವು, ಒಳ್ಳೊಳ್ಳೆ ಜ್ಯುವೆಲರಿ ಅಂಗಡಿಯಲ್ಲಿ ಸಿಗತ್ತೆ. ಅಥವಾ ಜ್ಯುವೆಲರಿ ಮಾಡ್ತಿರ್ತಾರಲ್ಲ ಅವ್ರ ಕಡೆ ಅಪ್ರಂಜಿ ಅಂತ ಸಿಗತ್ತೆ ಗೈಸ್. ನಾನೇನು ಹೇಳ್ತೀನಿ ಅಂದರೆ, ಗೋಲ್ಡ್ ಕಾಯಿನ್ಗೆ ಮೇಕಿಂಗ್ ಚಾರ್ಜಸ್ಸು ಏನೇನೋ ಹಾಕ್ತಾರೆ. ಲೈಕ್ ಇವಾಗ ಒಂದು ಗ್ರಾಮ್ಗೆ ಇವತ್ತು ಎಂಟು ಸಾವಿರ ರೂಪಾಯಿ ಇದೆ ಅಂದರೆ ನೈನ್ ಒನ್ ಸಿಕ್ಸು ಏಳುವರೆ ಸಾವಿರ ಇರುತ್ತೆ. Nine one six gold coin ಮೇಲೆ ಜಿ ಎಸ್ ಟಿ ಆ್ಯಡ್ ಮಾಡ್ತಾರೆ, ಮತ್ತು ಮೇಕಿಂಗ್ ಚಾರ್ಜ್ ಆ್ಯಡ್ ಮಾಡ್ತಾರೆ, ಓಕೆನಾ? ಆ್ಯಡ್ ಮಾಡಿ ನಿಮ್ಗೆ ಏನಿಲ್ಲ ಅಂದರೂ ಎಂಟು ಸಾವಿರ ಬಿಲ್ ಮಾಡ್ತಾರೆ. ಅದ್ರ ಬದಲು ನೀವು ಅಪ್ರಂಜಿ ಅಂದರೆ twenty four gram gold, twenty four carat gold ತೊಗೊಂಡ್ರೆ, ಸಾರಿ ಟ್ವೆಂಟಿ ಫೋರ್ ಗ್ರಾಮ್ ಅಲ್ಲ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ತೊಗೊಂಡ್ರೆ ಅದರಲ್ಲಿ ಫುಲ್ಲು ಗೋಲ್ಡ್ ಇರುತ್ತೆ. ಅದ್ರ ರೇಟು ಇದಕ್ಕಿಂತ ಇದಕ್ಕೆ ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಇರುತ್ತೆ, ಎಂಟು ಸಾವಿರ ಇದಕ್ಕೆ. ಅದಕ್ಕೆ ನಿಮ್ಗೆ ಏನೂ ಹಾಕಲ್ಲ, ಮೇಕಿಂಗ್ ವೇಸ್ಟೇಜ್ ಏನೂ ಹಾಕಲ್ಲ. ನಿಮ್ಮ ಊರ ಕಡೆ ಸಿಕ್ಕಿದ್ರೆ ನಮ್ಮ ಭದ್ರಾವತಿಯಲ್ಲೂ ಸಿಗುತ್ತೆ ನನಗೆ ಅಪ್ರಂಜಿ, ಇಲ್ಲೂ ಸಿಗುತ್ತೆ, ಓಕೆನಾ? ಇಲ್ಲಿ ತಿಪ್ಟೂರಲ್ಲಿ ಒಂದು ಜ್ಯುವೆಲರಿ ಬುಕ್ ಗೊತ್ತು ನನಗೆ, ಈ ಊರು ಗೊತ್ತಿಲ್ಲ ನಂಗೆ, ಚಿಕ್ಕನಾಯಕನಹಳ್ಳಿಯಲ್ಲಿ ಅಷ್ಟು ಗೊತ್ತಿಲ್ಲ. ಭದ್ರಾವತಿಯಲ್ಲಿ ಕೂಡ ನನಗೆ ಕೊಟ್ಟಿದ್ದರು ಒಂದು ಸತಿ ನಮ್ಮಮ್ಮ. ಆಚೆ ವರ್ಷ ಬಾ ಹೋದ ವರ್ಷ ಬಾಗ್ನ ದುಡ್ಡು ಕೊಟ್ಟಿದ್ದರು. ಆವಾಗ ಇನ್ನೂ ಐದೂವರೆ ಸಾವಿರ ರೂಪಾಯಿ ಇತ್ತು ಗೋಲ್ಡ್ ರೇಟ್ ಹೋದ ವರ್ಷ. ಆಗ ನಾನು ಒಂದು ಗ್ರಾಮ್ ಅಪ್ರಂಜಿ ತೊಗೊಂಡಿದ್ದೆ ಆರು ಸಾವಿರದ ನೂರು ರೂಪಾಯಿ ಕೊಟ್ಟು, ಓಕೆನಾ ಗೈಸ್? ಎಸ್, ಈ ರೀತಿ ನೀವು ಒಂದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಒಂದು ಚೀಟಿ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಇಲ್ಲ ನಿಮ್ಮ ಹಸ್ಬೆಂಡ್ ಕಷ್ಟದಲ್ಲಿದ್ದರೆ ಅವ್ರಿಗೆ ಕೊಟ್ಟು ಅವ್ರ ಹತ್ರನೇ ಜಾಸ್ತಿ ಇಸ್ಕೋಬೋದು. ಆಮೇಲೆ ಈ ರೀತಿ ಬಾಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಯಾಕೆಂದರೆ ನಮ್ಮ ಹಸ್ಬೆಂಡ್ ಆಚೆ ಈಚೆ ಹೋದಾಗ ಅಲ್ಲಿ ಇಲ್ಲಿ ಏನಾರ ತೊಗೊಂಬಂದು ಕಾಯಿನ್ಸ್ ಅಲ್ಲಿ ಇಡ್ತಾರೆ ರೂಮಲ್ಲಿ, ನಾನು ತೊಗೊಬಂದು ಇದರಲ್ಲಿ ಇಡ್ತೀನಿ. ಮತ್ತು ನಾನು ಅಲ್ಲಿ ಇಲ್ಲಿ ಹೋದಾಗ ಕಾಯಿನ್ಸ್ ಎಲ್ಲ ಸಿಗುತ್ತೆ. ಲೈಕ್ ಒಂದು ಒಂದು ಐದು ರೂಪಾಯಿ ಸಿಕ್ಕಿದ ತಕ್ಷಣ ಚಾಕ್ಲೇಟ್ ತೊಗೊಳ್ಳೋಣ, ಖರ್ಚು ಮಾಡೋಣ, ಅದೆಲ್ಲ ಇಲ್ಲ ನಾವು. ಸೊ ಇದ್ರಲ್ಲಿ ಹಾಕಿಡ್ತೀನಿ. ನೋಡಿ, ಇದರಲ್ಲಿ ಆಲ್ರೆಡಿ ಮೂವತ್ತಿದೆ. ಇದೆಯಾ ಮೊನ್ನೆ ತೊಗೊಂಡಿದ್ದೆ ನಮ್ಮ ಹಸ್ಬೆಂಡಿಗೆ ಟ್ಯಾಬ್ಲೆಟ್ ತೊಗೊಳಕ್ಕೆ, ಅದರಲ್ಲಿ ಮಿಕ್ಕಿದ ದುಡ್ಡು. ಫ್ರೆಂಡ್ಸ್, ಇದರಲ್ಲಿ ನಾನು ಕವರಲ್ಲಿ ಇಟ್ಟಿದ್ದೀನಿ. ಈ ಥರ ಕವರಲ್ಲಿ ಏನಕ್ಕೆ ಇಟ್ಟಿದ್ದೀನಿ ಅಂತ ಹೇಳ್ತೀನಿ. ಅರ್ಜೆಂಟ್ ನಾನು ಸಂತೆಗೆ ಹೋಗ್ಬೇಕಾದ್ರೆ ಇದೇ ದುಡ್ಡು ಯೂಸ್ ಮಾಡೋದು. ಸಂತೆಗೆ ತರಕಾರಿ ತೊಗೊಳಕ್ಕೆ ಹೋದಾಗ ಲೈಕ್ ಅಲ್ಲೂ ಚೇಂಜ್ ಇಲ್ಲ ಅಂತಾರೆ, ನಮಗೆ ಬೇಡಲಿಲ್ಲ ಥಿಂಗ್ ನಾವು ಅಲ್ಲಿ ತೊಗೊಬಿಡ್ತೀವಿ. ಸೊ ಇದರೊಳಗೆ ನಾನು ಈ ರೀತಿ ಮೂರು ಕವರ್ ಮಾಡಿದ್ದೀನಿ. ಎರಡು ರೂಪಾಯಿದೊಂದು ನೋಟು, ಎರಡು ರೂಪಾಯಿದೊಂದು, ಐದು ರೂಪಾಯಿದೊಂದು, ಒಂದು ರೂಪಾಯಿದೊಂದು. ಸೊ ಇದೆಲ್ಲ ಬಾಯ್ಸ್ ಹತ್ತತ್ತು ರೂಪಾಯಿದು ನೋಡಿ. ಈಗ ಮೊನ್ನೆ ಇದನ್ನೇ ತೊಗೊಂಡು ನಾನು ಈರುಳ್ಳಿ ತೊಗೊಂಡಿದ್ದು, ನಿಮಗೆ ಕಾಣಿಸುತ್ತಾ ನೋಡಿ. ಇದೆಲ್ಲ ಹತ್ತತ್ತು ರೂಪಾಯಿ. ಒಂದು ನಿಮಿಷ ಇದೆ ನೋಡಿ, ಇದು ಹತ್ತತ್ತು ರೂಪಾಯಿ, ಇಷ್ಟು ಹತ್ತತ್ತು ರೂಪಾಯಿ. ಮತ್ತು ಇದರೊಳಗೆ ಫುಲ್ಲಲ್ಲಿ ಐದೈದು ರೂಪಾಯಿ ಇದ್ದಾವೆ. ಮತ್ತು ಇಲ್ಲಿ ನೋಡಿ ಫುಲ್ ಇದೆಲ್ಲ ಒಂದೊಂದು ರೂಪಾಯಿ, ಒಂದೊಂದು ರೂಪಾಯಿ. ಈಗ ನಮಗೇನೋ ಬೇಕು ಅರ್ಜೆಂಟಾಗಿ, ಸೊ ನೋಟ್ ತೊಗೊಂಡೋಗಿ ಖರ್ಚು ಮಾಡಲ್ಲ ನಾನು. ಈ ಥರ ಕಾಯಿನ್ಸ್ ತೊಗೊಂಡೋಗಿ ಅಂಗಡಿಯಲ್ಲಿ ತೊಗೋತೀನಿ. ನೋಟ್ ನಾವು ಇಸ್ಕೊಂಡು ನಮ್ಮ ಹಜ್ ಹಸ್ಬೆಂಡ್ ಹತ್ರ ಸೇವ್ ಮಾಡೋದು. ಈ ಥರ ನಾನು ಇತ್ತೀಚೆಗೆ ಸೇವಿಂಗ್ ಟಿಪ್ಸು. ಮತ್ತು ಇದರೊಳಗೆ ಟೂ ರುಪೀಸ್, ಇದು ಟೂ ರುಪೀಸು. ಸೊ ಈ ರೀತಿ ನೋಡಿ, ಏನಿಲ್ಲ ಅಂದರೆ ಇದ್ರೊಳಗೆ ಒಂದು ಫೈವ್ ಹಂಡ್ರೆಡ್ ಅಂದರೂ ಇದೆ. ಟೆನ್ ರುಪೀಸು, ಫಾ ಟೂ ರುಪೀಸು ಇದು ಏನಾದರೂ ಬೇಕು ಅಂದಾಗ ಇದನ್ನು ತಗೊಂಡು ನಾನು ಖರ್ಚು ಮಾಡೋದು. ಇಷ್ಟಲ್ಲದೆ ಮತ್ತು ಹತ್ತತ್ತು ರೂಪಾಯಿದು, ಇಪ್ಪತ್ತು ಇಪ್ಪತ್ತು ರೂಪಾಯಿದು ಬೇರೆ ಪರ್ಸ್ ಮಾಡಿ ಇಟ್ಕೊಂಡಿರ್ತೀನಿ. I think ಅದು ಒಳಗಡೆ ಇದೆ. ಬೇರೆ ಪರ್ಸ್ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ನೋಟ್ಗಳು ಇದ್ರೊಳಗೆ ಮಿಸ್ಸಾಗಿ ಇಟ್ಟಿದ್ದೀನಿ, ಟೈಮ್ ಆಗುತ್ತೆ ಅಂತ. ಈಗ ಲೈಕ್ ನಾವು ಆಚೆ ಹೋಗ್ತೀವಿ, ಎಷ್ಟೆಷ್ಟು ರೂಪಾಯಿ ಅಂತ ಎಣಿಸ್ಕೊಳಕ್ಕಾಗಲ್ಲ ನಮಗೆ. ಓಕೆ ಗೈಸ್, ಈ ರೀತಿ ಎರಡು ರೂಪಾಯಿದು ಒಂದು ರೂಪಾಯಿದು ಮಾಡ್ಕೊಂಬಿಟ್ರೆ ಈ ರೀತಿ ಬಾಕ್ಸಲ್ಲಿ ಆರಾಮಾಗಿ ತೊಗೊಂಡೋಗಿ ತರಕಾರಿ ಸಂತೆಗೆಲ್ಲ ಅದೇ ನೋಟ್ ಅದೇ ಬಾಕ್ಸ್ ಯೂಸ್ ಮಾಡೋದು ನಾನು. ದುಡ್ಡು ನಮ್ಮ ಹಸ್ಬೆಂಡ್ ಹತ್ರ ನೋಟ್ ತೊಗೊ ಮಾಡ್ಕೊಂಡು ಇಟ್ಕೊತೀನಿ. ಸೊ ಇಷ್ಟು ನನ್ನ ಒಂದು ಮೂರು ಮೂರು ಇನ್ವೆಸ್ಟ್ಮೆಂಟ್ ಥರ ಕೊಟ್ಟು ಹೇಳಿದ್ದೀನಿ ನಿಮಗೆ. ಸೇವ್ ಮಾಡಿ ದುಡ್ಡು ಏನು ಮಾಡಬೇಕು, ಗೋಲ್ಡ್ಗೆ ಹಸ್ಬೆಂಡ್ಗೆ ಕೊಟ್ಟು ಜಾಸ್ತಿ ಮಾಡ್ಕೊಳ್ಳೋದು, ಹಸ್ಬೆಂಡ್ ಇಸ್ಕೊಳ್ಳಲ್ಲ ಅಂದರೆ ಎಸ್ ಗೋಲ್ಡ್ ತೊಗೋಬೋದು.
ಸಾರಿ ಗೈಸ್, ಅಲ್ಲಿ ಮನೆ ಮನೆ ಮಾಡ್ತಾ ಇದ್ದಾರೆ. ಹಸ್ಬೆಂಡ್ ಇಸ್ಕೊಳಲ್ಲ ಅಂದರೆ ಗೋಲ್ಡ್ ಮಾಡಿ. ಎರಡು ತಿಂಗಳಿಗೆ ಒಂದು ಗ್ರಾಮೇ ಪರವಾಗಿಲ್ಲ, ಒಂದು ವರ್ಷಕ್ಕೆ ಆರು ಗ್ರಾಮ್ ಏಳು ಗ್ರಾಮ್ ಅಂತೂ ಆಗುತ್ತೆ. ನಾಲ್ಕು ವರ್ಷ ಅದೇ ಸೇವ್ ಮಾಡಿದ್ರೆ ಏಳು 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 ಮೂರು ಇಪ್ಪತ್ತೊಂದು, ಏಳು ನಾಲ್ಕು ಇಪ್ಪತ್ತೆಂಟು, ಇಪ್ಪತ್ತೆಂಟು ಗ್ರಾಮ್ಗೆ ಒಂದು ಒಳ್ಳೆ ನೆಕ್ಲೆಸ್, ಲಾಂಗ್ ಹಾರ, ಬ್ಯಾಂಗಲ್ಸ್, ಓಲೆ ಈ ಥರ ಎಲ್ಲ ನೀವು ತೊಗೋಬೋದು, ಓಕೆನಾ? ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ವೀಡಿಯೋ ತುಂಬ ಲೆಂತಿ ಆಯಿತು, ಹದಿನೆಂಟು ಮಿನಿಟ್ಸ್ ಆಯಿತು. ನನ್ನ ಹತ್ರ ನೆಟ್ಟೇ ಸಿಗಲ್ಲ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ, ತುಂಬ ಕಟ್ಟಾಗತ್ತೆ, ನೋಡೋಣ. ಹ್ಞೂ ಓಕೆ ಗೈಸ್, ಜಾಸ್ತಿ ಮಾತಾಡೋದು ಬೇಡ. ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you so much video ನೋಡೋಕ್ಕೆ. Bye guys, love you all.